Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಅವರನ್ನ ಯಾಕೆ ಮರೆಯೋಕ್ಕಾಗ್ತಾ ಇಲ್ಲ, ಅವ್ರು ಮತ್ತೆ ನಿಮ್ಮ ಲೈಫಿಗೆ ಬರಬಹುದಾ ಅನ್ನೋದನ್ನು ಕೇಳೋಣ. ಈ ಟೈಮಲ್ಲಿ ಅವರು ನಿಮ್ಮನ್ನು ನೆನಪಿಸ್ಕೋತಾ ಇರಬಹುದಾ? ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, a lot of thanks to you. ಈಗ ಏನು ಬರುತ್ತೆ ನೋಡೋಣ. ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಯೂನಿವರ್ಸ್, ಏಂಜಲ್ಸ್ ಗೈಡ್ ಮಾಡಿ. ಇಲ್ಲಿ ಏನೋ ನೆನಪುಗಳಿದೆ, ಯಾರನ್ನೋ ಯೋಚಿಸ್ತಾ ಇದೆ ಮನಸ್ಸು. ಇವರನ್ನ ನೀವು ವರ್ಕ್ ಪ್ಲೇಸ್ ಅಥವಾ ಅಕಸ್ಮಾತ್ತಾಗಿ ದಿನನಿತ್ಯದ ಜೀವನದಲ್ಲಿ ಭೇಟಿಯಾಗಿದ್ದೀರಾ? ಅವತ್ತಿಂದ ನಿಮ್ಮ ಲೈಫ್ ಚೇಂಜ್ ಆಗಿತ್ತು. ಇಲ್ಲಿ ಲವ್ ಎಟ್ ಫಸ್ಟ್ ಸೈಟ್ ಅನಿಸ್ತಾ ಇದೆ. ಈ ವ್ಯಕ್ತಿ ನಿಮಗೆ ಸ್ಪೆಷಲ್ ಆಗಿದ್ರು. ಆಗಾಗ ನಿಮಗೆ ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು ಅನಿಸೋದು, ಮನಸ್ಸಲ್ಲಿ ಯಂಗ್ ಫೀಲ್ ಆಗ್ತಾ ಇತ್ತು. ಮನಸ್ಸು ಯಾವಾಗಲೂ ಅವ್ರ ಹಿಂದೆ ಮುಂದೆ ಓಡಾಡ್ತಾ ಇತ್ತು. ಎಷ್ಟೋ ಸರಿ ನಿಮಗೆ ನೀವು ಹೇಳ್ಕೊಂಡಿದ್ದೀರಾ, ಇದೆಲ್ಲ ಬಿಟ್ಟು ನನ್ನ ಕೆಲಸದ ಕಡೆ ಗಮನ ಕೊಡಬೇಕು ಅಂದ್ಕೊಂಡಿದ್ದೀರಾ, ಆದರೆ ಆಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ನಿಮ್ಮದೇ ಆದ ಪ್ರಪಂಚ ಇದೆ, ಇಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟೀಸ್ಗಳಿದೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಕೆರಿಯರ್ ಕಡೆ ಗಮನ ಕೊಡಬೇಕಾಗಿದೆ. ಇಲ್ಲಿ ನಿಮಗೆ ಮದುವೆ ಆಗಿರಬಹುದು ಅಥವಾ ಸಿಂಗಲ್ ಪೇರೆಂಟ್ ಆಗಿರಬಹುದು. ಜೀವನ ತುಂಬ ನೋಡಿದ್ದೀರಾ, ಆದರೂ ನಿಮಗೂ ಮನಸ್ಸು ಅನ್ನೋದಿದೆ. ಆ ವ್ಯಕ್ತಿನ ನೋಡಿದಾಗಿಂದ ಏನೋ ತುಂಬ ದಿನದ ಪರಿಚಯ ಇರಬಹುದು ಅನ್ನೋ ಥರ ಅಟ್ರಾಕ್ಟ್ ಆಗಿದ್ದೀರಾ. ಮತ್ತೆ ಈ ಪ್ರೀತಿ ಪ್ರೇಮ ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು ಅಂದ್ಕೊಂಡಿದ್ರೆ ಏನೋ ಸ್ಪೆಷಲ್ ಫೀಲಿಂಗ್ಸ್ ಇದೆ ಈ ವ್ಯಕ್ತಿ ಬಗ್ಗೆ. ಮತ್ತೆ ಮತ್ತೆ ಅವರನ್ನು ನೋಡಬೇಕು, ಮಾತಾಡಿಸ್ಬೇಕು ಅನಿಸುತ್ತೆ. ಇಲ್ಲೊಂದು ಸ್ಟ್ರಾಂಗ್ ಫಿಸಿಕಲ್ ಅಟ್ರಾಕ್ಷನ್ ಎನರ್ಜಿ ಬರ್ತಾ ಇದೆ. ಇದೆಲ್ಲ ನೋಡಿದಾಗ ಈ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ಬದಲಾಗಿದ್ದಾರೆ. ಅವರ ಬಿಹೇವಿಯರ್ಸಲ್ಲಿ ಚೇಂಜಸ್ ಇದೆ, ಅದರಿಂದ ನೀವು ಕನ್ಫ್ಯೂಸ್ ಆಗಿದ್ದೀರಾ ಅನ್ನಿಸ್ತಾ ಇದೆ. ಈ ಎಲ್ಲ ಬದಲಾವಣೆಗಳಿಂದ ನಿಮಗೂ ಬೇಜಾರಾಗಿದೆ. ನಿಂತಲ್ಲಿ ಕೂತಲ್ಲಿ ಅವ್ರದೇ ನೆನಪು ಬರ್ತಾ ಇದೆ. ಮನಸ್ಸನ್ನ ಡೈವರ್ಟ್ ಮಾಡ್ಕೋತೀರಾ? ಇಲ್ಲಿ ಫ್ರೆಂಡ್ಶಿಪ್ಗಿಂತ ಹೆಚ್ಚಾಗಿ ನೆನಪುಗಳಿದೆ.
ಆ ವ್ಯಕ್ತಿ ಬಗ್ಗೆ ಒಂಥರ ರೆಸ್ಪೆಕ್ಟ್ ಇದೆ. ಭೇಟಿಯಾಗಿದ್ದೀರಾ, ಒಳ್ಳೆ ಮಾತುಕತೆ ಇತ್ತು, ಅವ್ರ ವ್ಯಕ್ತಿತ್ವಕ್ಕೆ ನೀವು ಅಟ್ರ್ಯಾಕ್ಟ್ ಆಗಿದ್ದೀರಾ ಅನ್ನೋದಿದೆ. ಅವ್ರ ಕಡೆಯಿಂದ ನಿಮ್ಮ ಮೇಲೆ ಅವ್ರಿಗೆ ಏನು ಭಾವನೆ ಇದೆ ಅನ್ನೋದು ಬೇಕಿದೆ ನಿಮಗೆ. ಇದು ಫ್ರೆಂಡ್ಶಿಪ್ಪಾ ಅಥವಾ ಅದಕ್ಕಿಂತ ಹೆಚ್ಚಿಂದ ಆ ಒಂದು ಕನ್ಫ್ಯೂಸಲ್ಲಿ ಇದ್ದೀರಾ ನೀವು. ಅವರ ಎನರ್ಜಿ ನೋಡಿದಾಗ ನಿಮ್ಮ ಬಗ್ಗೆ ಕ್ಯೂರಿಯಾಸಿಟಿ ಇದೆ. ಅವರ ಇಮೋಷನಲ್ ಸೈಡ್ ನಿಮಗೆ ತೋರಿಸ್ಕೊಂಡಿಲ್ಲ, ನಿಮ್ಮ ಮೇಲೆ ಭಾವನೆಗಳಿದೆ, ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ಲ. ಹೇಗೆ ಹೇಳೋದು ಅಂತ ಅನಿಸಿರ್ಬೇಕು. ನಿಮ್ಮ ಜೊತೆ ಮಾತಾಡಬೇಕು, ಭಾವನೆಗಳನ್ನೆಲ್ಲ ಹೇಳ್ಕೋಬೇಕು ಅನಿಸುತ್ತೆ. ಆದರೆ ಏನೋ ತಡೀತಾ ಇದೆ, ಸೈಲೆಂಟ್ ಆಗಿದ್ದಾರೆ, ಲೋ ಫೀಲ್ ಆಗ್ತಾ ಇದೆ. ಈಗೀಗ ನಿಮ್ಮ ಆಬ್ಸೆನ್ಸ್ ರಿಯಲೈಸ್ ಆಗ್ತಾ ಇದೆ. ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನಿಸಿರ್ಬೇಕು. ಏನೋ ಅವ್ರ ಲೈಫಲ್ಲಿ ಚಾಲೆಂಜಸ್ ಇದೆ. ಇವೆಲ್ಲ ಪ್ರೆಷರಿಂದ ಅವ್ರ ಬಿಹೇವಿಯರಲ್ಲಿ ಚೇಂಜಸ್ ಆಗಿರಬಹುದು. ಅವ್ರಿಗೆ ಗೊತ್ತಿಲ್ಲದೆ ಏನೋ ನಿಮ್ಮನ್ನು ಹರ್ಟ್ ಮಾಡಿರಬೇಕು. ಈಗ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ. ಅವ್ರ ಭಾವನೆಗಳನ್ನ ನೀವು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ಆ ಥರನೂ ಅನ್ನಿಸ್ತಾ ಇದೆ ಅವ್ರಿಗೆ. ನೀವಾಗೆ ಅವರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದಿದೆ. ಅವರ ಮೌನದ ಹಿಂದೆ ತುಂಬ ಇಮೋಷನ್ಸ್ ಇದೆ, ಅದನ್ನೆಲ್ಲ ಸಪ್ರೆಸ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಮಿಕ್ಸ್ಡ್ ಎನರ್ಜಿ ಇದೆ. ನೀವಾಗಿ ಅವರನ್ನ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಒಂದು ಕಡೆ ಸಿಟ್ಟಾದರೆ ನಿಮಗೆ ಹರ್ಟ್ ಆಗಿದೆಯೇನೋ ಅದು ನನ್ನಿಂದ ಅನ್ನೋದಿದೆ, ಇನ್ಸೆಕ್ಯೂರಿಟಿ ಇದೆ. ಮನಸ್ಸಲ್ಲಿ ಸಾಕಷ್ಟು ಭಾವನೆಗಳಿದೆ. ಈ ವ್ಯಕ್ತಿ ಸರಿಯಾದ ಸಮಯಕ್ಕಾಗಿ ಕಾಯ್ತಾ ಇರಬಹುದು. ಇಲ್ಲಿ ಅಗ್ರೆಸಿವ್ನೆಸ್ ಕಾಣ್ತಾ ಇಲ್ಲ, ಅರ್ಜೆಂಟ್ ಕಾಣ್ತಾ ಇಲ್ಲ, ಅವಕಾಶಕ್ಕಾಗಿ ಕಾಯ್ತಾ ಇರಬಹುದು ಅನ್ನಿಸ್ತಾ ಇದೆ. ಒಂದೊಂದ್ಸರಿ ಅವ್ರಿಗೆ ನೀವು ಗಿವ್ ಅಪ್ ಮಾಡಿರಬಹುದು, ಅಥವಾ ನೀವು ಅಟೆನ್ಷನ್ ಕೊಡ್ತಾ ಇಲ್ಲದೆ ಇರೋದು ಅವ್ರಿಗೆ ಯೋಚನೆ ಆಗಿದೆ. ಆದರೆ ಸದ್ಯಕ್ಕೆ ಆ್ಯಕ್ಷನ್ ತಗೊಳ್ಳೋ ಯೋಚನೆ ಇಲ್ಲ. ಆದರೆ ನಿಯರ್ ಫ್ಯೂಚರಲ್ಲಿ ಆ್ಯಕ್ಷನ್ ತಗೋಬಹುದು ಅನ್ನಿಸ್ತಿದೆ. ಈ ಕನೆಕ್ಷನ್ನಲ್ಲಿ ಇಬ್ಬರಲ್ಲಿ ಹೆಚ್ಚು ಮಾತುಕತೆಗಳಿಲ್ಲ. ಆದರೆ ಸೈಲೆಂಟಾಗಿ ಒಬ್ರನ್ನ ಒಬ್ಬರು ಇಷ್ಟಪಡ್ತಾ ಇದ್ದೀರಾ. ನೀವು ಅವ್ರಿಗೆ ಕೇರ್ ಮಾಡೋದು ಅದೆಲ್ಲ ಅವ್ರಿಗೆ ಇಷ್ಟ ಆಗ್ತಾ ಇತ್ತು. ಈ ಕನೆಕ್ಷನ್ಗೋಸ್ಕರ ಪ್ರೇಯರ್ಸ್ ಮಾಡೋದಿದೆ, ಮ್ಯಾನಿಫೆಸ್ಟ್ಗಳು ಮಾಡ್ಕೊಳ್ಳೋದಿದೆ.
ನೀವು ಈ ವ್ಯಕ್ತಿನಲ್ಲಿ ಇಮೋಷನಲ್ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ದೀರಾ. ಹಿಂದೆ ಸಹ ಹೀಗೆ ಕಮ್ಯುನಿಕೇಷನ್ ಗ್ಯಾಪ್ ಇತ್ತು. ಆಗೆಲ್ಲ ನೀವೇ ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ. ಈ ಕನೆಕ್ಷನ್ನಲ್ಲಿ ಆನ್ ಆ್ಯಂಡ್ ಆಫ್ ಇದೆ, ಹಾಗೆ ಟ್ರಸ್ಟ್ ಇಶ್ಯೂಸು ಇದೆ. ಈ ಸಾರಿ ನೀವು ನಿಮ್ಮ ಕೆರಿಯರ್ ಆಗಿರಬಹುದು, ನಿಮ್ಮ ಸೆಲ್ಫ್ ಗ್ರೋತ್ ಆಗಿರಬಹುದು, ಅದ್ರ ಕಡೆ ಗಮನ ಕೊಟ್ಟಿದ್ದೀರಾ. ಆದರೆ ಮನಸ್ಸು ಅವ್ರ ಕಡೆನೇ ಯೋಚನೆ ಮಾಡ್ತಾ ಇದೆ. ಎಷ್ಟು ಮರಿಬೇಕು ಅಂದ್ರೂ ಯಾಕೆ ನನ್ನ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ, ಯಾಕೆ ಹೀಗಾಗ್ತಾ ಇದೆ ಅನ್ನಿಸ್ತಾ ಇದೆ ನಿಮಗೆ. ಇಲ್ಲಿ ಅವರಲ್ಲಿ ಮೊದಲಿಂದನೂ ಕ್ಲಿಯರ್ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇದೆ. ಯಾವುದನ್ನು ಮನಸ್ಸು ಬಿಚ್ಚಿ ಹೇಳ್ತಾ ಇರಲಿಲ್ಲ. ಲವ್, ಇಮೋಷನ್ಸ್ ಅದರಲ್ಲಿ ಹೆಚ್ಚು ಇಂಟ್ರೆಸ್ಟ್ ಇಲ್ಲ. ಅವ್ರ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರಬಹುದು, ಕೆಲವು ನೆಗೆಟಿವ್ ಫೀಲಿಂಗ್ಸ್ನ ನೋಡಿರಬೇಕು, ಅದರಿಂದ ಹಿಂಜರಿಕೆ ಇತ್ತು. ನಿಮ್ಮ ಕೆಲವು ಸ್ವಭಾವಗಳು ಅಂದರೆ ನೀವು ವೆಲ್ ಮ್ಯಾನರ್ಡ್, ಕಡಿಮೆ ಮಾತು, ಶೈ ನೇಚರ್, ಇದೆಲ್ಲ ಇಷ್ಟ ಆಗಿರಬಹುದು ಅವ್ರಿಗೆ. ಇಲ್ಲಿ ಆ್ಯಕ್ಷನ್ಗಿಂತ ಹೆಚ್ಚಾಗಿ ಇಮೋಷನ್ಸ್ ಇದೆ, ಸೈಲೆನ್ಸ್ ಇದೆ. ಈ ಕನೆಕ್ಷನ್ನಲ್ಲಿ ಹೀಲಿಂಗ್ ಅಥವಾ ಮ್ಯಾನಿಫೆಸ್ಟ್ನ ಅವಶ್ಯಕತೆ ಇದೆ. ಇದರಿಂದ ನಿಮ್ಮ ಆಂಗ್ಸೈಟಿ, ನೆಗೆಟಿವಿಟಿ ಮಿನಿಮೈಸ್ ಆಗಬಹುದು. ನಿಮ್ಮ ಅನಿಸಿಕೆಗಳು ಏನೇ ಇರಬಹುದು, ನಿರೀಕ್ಷೆಗಳೇನೇ ಇರಬಹುದು, ಗ್ರ್ಯಾಜುಯಲ್ ಆಗಿ ಸರಿಯಾಗುತ್ತೆ. ಸ್ವಲ್ಪ ಫೇತ್ ಆ್ಯಂಡ್ ಪೇಷನ್ಸ್ನ ಅವಶ್ಯಕತೆ ಇದೆ ಅನ್ನಿಸ್ತಾ ಇದೆ. ನಿಮ್ಮ ಕನೆಕ್ಷನ್ನಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಥವಾ ರಿಕವರಿ ಆಗಬೇಕು ಅಂದರೆ ಕಮ್ಯುನಿಕೇಷನ್ ಗ್ಯಾಪ್ ಕಡಿಮೆ ಆಗಬೇಕು. ಯಾವುದನ್ನು ಹೈಡ್ ಮಾಡದೆ ಕ್ಲಿಯರ್ ಆಗಿ ಮಾತುಕತೆಯಿಂದ ನಿವಾರಿಸ್ಕೋಬೇಕು ಅನ್ನೋದಿದೆ. ಆದ್ದರಿಂದ ಬಿ ಪಾಸಿಟಿವ್, ಆ ದೇವರಲ್ಲಿ ನಂಬಿಕೆ ಇಡಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.